Hi friends, welcome back. NameisVinu. ಇವತ್ತು ಕೊರಗಜ್ಜನ ಬಗ್ಗೆ ಒಂದು ಸಿಂಪಲ್ ಅದನ್ನು ಸ್ವಲ್ಪ ಮಾಹಿತಿ ಕೊಡ್ತೀನಿ ನಿಮಗೆ. ಈ ವಿಡಿಯೋ ಸ್ಟಾರ್ಟ್ ಮಾಡುವ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಕೆಲವರಿಗೆ ಕೊರಗಜ್ಜನ ಬಗ್ಗೆ ಗೊತ್ತಿರಲ್ಲ. ಗೊತ್ತಿರಲ್ಲ ಅಂದರೆ ಹರಕೆ ಮಾಡೋದು ಯಾವ ರೀತಿ ಅಂತ ಗೊತ್ತಿರಲ್ಲ. ಕೊರಗಜ್ಜನಿಗೆ ಹರಕೆ ಯಾವ ರೀತಿ ಮಾಡೋದು ಅಂತ ಗೊತ್ತಿರಲ್ಲ. ಹರಕೆ ಮಾಡೋದು ಯಾವ ಥರ ಅಂದರೆ, ಇವಾಗ ನಿಮ್ಮ ಕೈಯಲ್ಲಿ ಯಾವುದಾದ್ರೊಂದು ವಸ್ತು ಇದೆ ಅಂತ ತಿಳ್ಕೊಳ್ಳಿ, ಇಲ್ಲಾಂದರೆ ಬೇರೆ ಯಾವುದಾದ್ರು ವಿಷಯಕ್ಕೆ, ಓಕೆನಾ? ನಿಮ್ಮ ಕಷ್ಟ ಏನಿದೆ ಅದನ್ನು ಹೇಳಿಬಿಟ್ಟು ಕೊರಗಜ್ಜನಿಗೆ ಏನಾದರೂ ಕೊಡ್ತೀನಂತ ನೆನೆಸ್ಕೊಳ್ಳುವಂಥದ್ದು, ಓಕೆನಾ? ಕೆಲವರ ವೀಡಿಯೋದಲ್ಲೆಲ್ಲ ನೋಡಿರ್ಬೋದು ನೀವು, ನಿಮ್ಮ ವಸ್ತು ಕಳ್ಕೊಂಡ್ರೆ ನೀವು ಮನೆಗೆ ಬಂದು ಸ್ನಾನ ಮಾಡಿ ಆಮೇಲೆ ಹರಕೆ ಮಾಡಬೇಕು ಅಂತ ಹೇಳಿರ್ತಾರೆ. ಇದು ಯಾವುದೇ ಒಂದು ರೂಢಿ ಇಲ್ಲ, ಇದು ಅವರು ಹೇಳಿದಂಥ ತಪ್ಪಂತ ನಾನು ಹೇಳ್ತೀನಿ. ಆದರೆ ಮಾಡಬಾರ್ದಂತ ಹೇಳ್ತಿಲ್ಲ, ಮಾಡ್ಬೋದು, ಪುರ್ಸೋತಿದ್ರೆ ಮಾಡ್ಬೋದು. ಯಾರಾದರೂ ಕೈಯಿಂದ ವಸ್ತು ಏನಾದರೂ ಕಳ್ಕೊಂಡ್ರೆ ಅಷ್ಟೆಲ್ಲ ಟೈಮ್ ಇರಲ್ಲ ಅವ್ರಿಗೆ, ಮನೆಗೆ ಬಂದು ಸ್ನಾನ ಮಾಡಿಬಿಟ್ಟು ಹರಕೆ ಮಾಡಲಿಕ್ಕೆ ಅಷ್ಟೆಲ್ಲ ಟೈಮ್ ಇರಲ್ಲ. ಇನ್ನೊಂದು ಏನಂದರೆ, ಹರಕೆ ಕೊಡುವಾಗ ನೀವು ಸ್ನಾನ ಮಾಡಿ ಹೋಗಬೇಕಷ್ಟೆ, ಓಕೆನಾ? ಕೊರಗಜ್ಜನ ಕಟ್ಟೆ ಏನಿದೆ ಅಲ್ಲಿ ಹರಕೆ ಕೊಡುವಾಗ ನೀವು ಸ್ನಾನ ಮಾಡಿ ಹೋಗಿಬಿಟ್ಟು ಅಲ್ಲಿ ಹರಕೆ ಕೊಡ್ಬೋದು. ಹರಕೆ ಯಾವುದೆಲ್ಲ ಕೊಡ್ಬೋದು ಅಂದರೆ ಬೀಡನ್ನು ಕೊಟ್ಟರು ಸಾಕಾಗುತ್ತೆ, ಓಕೆನಾ? ಕೊರಗಜ್ಜನಿಗೆ ಅದೇ ಕೊಡಬೇಕು ಇದೇ ಕೊಡಬೇಕಂತ ಯಾವುದೊಂದಿಲ್ಲ, ಪದ್ಧತಿ ಇಲ್ಲ. ನಿಮಗೆ ಇಷ್ಟ ಬಂದಂಗೆ, ಓಕೆನಾ? ನೀವು ಏನು ಕೊಡ್ತೀನಿ ಅಂತ ಹೇಳಿದರೆ ಅದನ್ನು ಕೊಡಬೇಕು. ಕೆಲವರು ಬೀಡ ಕೊಡ್ತಾರೆ, ಎಲೆ ಅಡಿಕೆನೂ ಕೊಡ್ತಾರೆ, ಓಕೆನಾ? ಕೆಲವರು ಉಂಡಿಗೆಲ್ಲ ದುಡ್ಡು ಹಾಕ್ತಾರೆ, ಅವರಿಗೆ ಬೇಕಾದಾಗೆ, ಓಕೆನಾ? ಇನ್ನು ಕೆಲವರು ಅಗಿಲು ಕೊಡ್ತಾರೆ. ಇನ್ನು ಕೆಲವರು ಸಮಸ್ಯೆ ದೊಡ್ಡದಿರುತ್ತೆ, ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಆಗ್ತಿರಲ್ಲ ಅವರಿಗೆ. ಆಗ ಅವರು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಕೊರಗಜ್ಜನಿಗೆ ಒಂದು ಕೋಲ ಕೊಡ್ತೀನಿ ಅಂತಲೂ ಹೇಳ್ತಾರೆ, ಓಕೆನಾ? ಈ ಕೋಲ ಕೊಡೋದಂದರೆ ಕೆಲವ್ರ ಮನೆಯಲ್ಲೆಲ್ಲ ತಪ್ಪು ಮಾಡ್ತಾರೆ. ಏನಂದರೆ ಅವರ ಮನೆಯಲ್ಲೇ ಕೋಲ ಕೊಡಲಿಕ್ಕೆ ಹೋಗ್ತಾರೆ. ಮನೆಯಲ್ಲಿ ಯಾವುದೇ ರೀತಿಗೂ ಕೋಲ ಕೊಡಲಿಕ್ಕೆ ಹೋಗಬೇಡಿ, ಅದು ನಿಜವಾಗಿ ನೋಡಿದರೆ ಅದು ತಪ್ಪಾಗುತ್ತೆ. ಈ ಕೊರಗಜ್ಜನ ಕಟ್ಟೆಲ್ಲಿರುತ್ತೆ, ಓಕೆನಾ? ಕೊರಗಜ್ಜನ ಕಟ್ಟೆ ದೇವಸ್ಥಾನ ಎಲ್ಲಿ ಇರುತ್ತೆ ಅಲ್ಲಿ ನೀವು ಕೋಲ ಕೊಡಬೇಕಾಗುತ್ತೆ. ನಮ್ಮ ಮನೆ ಮನೆಯಲ್ಲಿ ಕೋಲ ಕೊಡುವಂಗೆ ಇಲ್ಲ, ಯಾಕಂದರೆ ಅಲ್ಲಿ ಯಾವುದೇ ಒಂದು ಕಟ್ಟೆ ಇರಲ್ಲ ಕೊರಗಜ್ಜಂದು. ಎಲ್ಲಿ ಕೊರಗಜ್ಜನ ಕಟ್ಟೆ ಎಲ್ಲಿರುತ್ತೆ, ದೇವಸ್ಥಾನ ಎಲ್ಲಿರುತ್ತೆ, ಅಲ್ಲಿ ಹೋಗಿಬಿಟ್ಟು ಅಲ್ಲಿಯ ಸಿಬ್ಬಂದಿ ಹತ್ರ ಹೋಗಿಬಿಟ್ಟು ನೀವು ಮಾತಾಡಿದಾಗ ಅಲ್ಲಿ ಕೋಲ ಕೊಡುವಂಥದ್ದೆಲ್ಲ ಆಗ್ತದೆ, ಓಕೆನಾ? ನೀವು ಅವ್ರ ಹತ್ರ ಹೋಗ್ಬಿಟ್ಟು ನಮ್ಮೊಂದು ಒಂದು ಹರಕೆ ಇದೆ, ಕೋಲ ಕೊಡ್ತೀನಂತ ಹೇಳಿದರೆ ಇಲ್ಲಿ ಕೊಡ್ಬೋದಂತ ಕೇಳಿದರೆ ಅವ್ರು ಕೊಡ್ಬೋದಂತಲೇ ಹೇಳ್ತಾರೆ. ಖರ್ಚು ಬೀಳುತ್ತೆ ಅಷ್ಟೇ, ಅಂದರೆ ಊಟದ ವ್ಯವಸ್ಥೆ ಇವೆಲ್ಲ ಇರುತ್ತೆ. ಕೋಲ ಕೊಡುವಾಗ ಹಾಗೆ ಕೋಲ ಕೊಡಲ್ಲ, ಹಾಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಲಿಕ್ಕೆ ಇರುತ್ತೆ, ಸ್ವಲ್ಪ ಖರ್ಚು ಬೀಳುತ್ತೆ, ಓಕೆನಾ?
ಅದು ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲೂ ಅಷ್ಟು ಖರ್ಚು ಬೀಳುತ್ತೆ ಕೊಟ್ಟರೆ, ಓಕೆನಾ. ಆಮೇಲೆ ಈ ದೈವ ಕಟ್ಟುವವರಿಗೆ ಕೊಡಲಿಕ್ಕೆ ಇರುತ್ತೆ, ಅದೆಲ್ಲ ಸ್ವಲ್ಪ ಖರ್ಚು ಬೀಳುತ್ತೆ. ಹೆಚ್ಚಿನವರು ಕೋಲ ಕೊಡಲ್ಲ, ಅಥವಾ ಕೊಡೋದಿದ್ದರೆ ನಾನು ಇಲ್ಲಿ ಹೇಳಿದಂಥದ್ದು, ಓಕೆನಾ. ಮತ್ತು ಈ ಅಗೆಲು ಕೊಡೋದಂದರೆ 1,000, 1,500 ಎಲ್ಲ ಖರ್ಚು ಬೀಳುತ್ತೆ. ಕೋಲಿಗೆ ರೇಟ್ ಇರುತ್ತೆ, ಓಕೆನಾ. ನಿಮಗೆ ಗೊತ್ತಿರ್ಬೋದು, ಕೋಲಿಗೆ ರೇಟ್ ಇರುತ್ತೆ. ಆಮೇಲೆ ಕಡಿಮೆ ಆಗೋದು ಅಂದರೆ ಈ ಬೀಡ, ಅದು 5 ರೂಪಾಯಿಗೂ ಸಿಗುತ್ತೆ, 10 ರೂಪಾಯಿಗೂ ಸಿಗುತ್ತೆ, ಎಲೆ ಅಡಿಕೆನೂ ಸಿಗುತ್ತೆ, ಓಕೆನಾ. ನಿಮ್ಮದು ಎಷ್ಟೇ ದೊಡ್ಡ ಕಷ್ಟ ಇರಲಿ, ನೀವು ಎಲೆ ಅಡಿಕೆ ಆಗಿರ್ಬೋದು, ಇಲ್ಲಾಂದರೆ ಬೀಡ ಆಗಿರ್ಬೋದು, ಚಕ್ಕುಲು ಆಗಿರ್ಬೋದು, ಈ ಥರ ಕೊಟ್ಟರು ಈಡೇರುತ್ತೆ ನಿಮ್ಮ ಆಸೆ, ಓಕೆನಾ. ದೊಡ್ಡ ದೊಡ್ಡ ವಸ್ತು ಕೊಡಬೇಕಂತ ಏನಿಲ್ಲ, ಅದು ನಿಮ್ಮ ಬಾಯಲ್ಲಿ ಬಂದಾಗೆ. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಕೊರಗಜ್ಜನಿಗೂ ಜನಗಳ ಕಷ್ಟ ಗೊತ್ತಿರುತ್ತೆ. ಯಾಕಂದರೆ ಕೊರಗಜ್ಜನು ಒಂದು ಟೈಮಲ್ಲಿ ಮಾನವ ಆಗಿದ್ದವರು, ಓಕೆನಾ. ಅದರ ನಂತರ ಅವರು ಮಾಯ ಆಗಿದ್ದು. ಇದರ ಸ್ಟೋರಿ ಎಲ್ಲ ಇರುತ್ತೆ, ಬೇಕಾದರೆ ಹೇಳಿ, ನೆಕ್ಸ್ಟ್ ಯಾವಾಗಲಾದರೂ ಹೇಳ್ತೀನಿ ನಾನು ಸ್ಟೋರಿ. ಅವರ ಜೀವನದಲ್ಲೂ ಸ್ಟಾರ್ಟಿಂಗೆಲ್ಲ ತುಂಬ ಕಷ್ಟದಲ್ಲಿ ಇದ್ದಂಥವರು. ಅಂದರೆ ಜನಗಳ ಕಷ್ಟ ಎಲ್ಲ ದೈವದವರಿಗೆ, ದೈವ ದೇವರಿಗೆಲ್ಲ ಗೊತ್ತಿರುತ್ತೆ, ಓಕೆನಾ. ಇನ್ನೇನಂತ ಹೇಳಿದರೆ, ವಿಡಿಯೋದಲ್ಲಿ ತುಂಬ ಹೇಳೋದಿದೆ, ಇವಾಗ ಮಳೆ ಬರುವಾಗಿದೆ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಅದನ್ನು ಮುಂದುವರಿಸ್ತೀನಿ, ಓಕೆನಾ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.